ಪತ್ರಕರ್ತ ಮಿತ್ರರೇ, ದಯಮಾಡಿ ಬದಲಾವಣೆಯಾಗಿ. ಬೇಲಿ ಎದ್ದು ಹೊಲ ಮೇಯೋ ಥರ ಆಗ್ತಾ ಇದೆ. ರಾಜಕಾರಣಿಗಳನ್ನ ಪ್ರಶ್ನೆ ಮಾಡಬೇಕಾಗಿದ್ದಂತಹ ಪತ್ರಕರ್ತರು, ಪತ್ರಕರ್ತರನ್ನ ನೋಡಿ ಎದುರಬೇಕಾದಂತಹ ರಾಜಕಾರಣಿಗಳು, ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂತಹ ಭ್ರಷ್ಟ ಅಧಿಕಾರಿಗಳು ಇವತ್ತು ರಾಜಕಾರಣಿಗಳು ನೇರವಾಗಿ ಪತ್ರಕರ್ತರನ್ನ ಪ್ರಶ್ನಿಸುವಂತಹ ಮಟ್ಟಕ್ಕೆ ತಂದಿಟ್ಕೊಂಡಿದ್ದೀವಿ. ಕಳೆದ ವಾರ ಸುದ್ದಿಯಾಗಿದ್ದು ಸಂತೋಷ್ ಲಾಡ್ ಅವರು ಅಜಿತ್ ಹನುಮಕ್ಕನವರಿಗೆ ಕೇಳಿದಂತಹ ಪ್ರಶ್ನೆಗಳು ಬಹಳಷ್ಟು ಸುದ್ದಿ ಆಯಿತು, ಬಹಳಷ್ಟು ವೈರಲ್ ಆಯಿತು. ಇದೇ ರೀತಿ ಹಿಂದೆ ಜಯನಗರದ ಶಾಸಕಿಯಾಗಿದ್ದಂತಹ ಸೌಮ್ಯ ರೆಡ್ಡಿ ಅವರು ವರದಿಗಾರರನ್ನ ಇಟ್ಕೊಂಡು ಒಂದು ಮಾತು ಕೇಳ್ತಾರೆ, ತಾಯಾಣೆಗೆ ನೀವು ಹೇಳಿ, ನೀವು ಹಣ ತೆಗೆದುಕೊಳ್ಳೋದಿಲ್ವಾ, ಲಂಚ ತೆಗೆದುಕೊಳ್ಳೋಕ್ಕಿಲ್ಲ, ನಿಮ್ಮ ತಾಯಾಣೆ ಹೇಳಿ ಅಂತ ಹೇಳ್ತಾರೆ. ಅದ್ರ ವಿರುದ್ಧ ಪತ್ರಕರ್ತರು ಹೇಳ್ತಾರೆ, ಹೌದು ಕೆಲವರು ತಗೊಳ್ಬಹುದು ಅಂತ ಹೇಳ್ತಾರೆ. ರಮೇಶ್ ಕುಮಾರ್ ಅವರು ಪ್ರಶ್ನೆ ಮಾಡ್ತಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸದನದಲ್ಲಿ ಪ್ರಶ್ನೆ ಮಾಡ್ತಾರೆ, ಪತ್ರಕರ್ತರ ಕತೆಗಳು ವ್ಯಂಗ್ಯವಾಗಿ ಪತ್ರಕರ್ತರ ಬಗ್ಗೆ ಮಾತಾಡ್ತಾರೆ. ರಾಜಕಾರಣಿಗಳು, ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ರಾಜಕಾರಣಿಗಳು ಪತ್ರಕರ್ತರ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಪತ್ರಕರ್ತರು ಯಾವ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. 15 ದಿವಸಗಳಿಂದ ದಾವಣಗೆರೆಯಲ್ಲಿ ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನ ಆಗುತ್ತೆ. 2 ದಿನದ ಸಮ್ಮೇಳನ ಆಗುತ್ತೆ. ಮೊದಲನೇ ದಿವಸ ಮುಖ್ಯಮಂತ್ರಿಗಳು ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಅಲ್ಲಿ ಹೇಳ್ತಾರೆ. ಅಲ್ಲಿಯೂ ಸಹ ಪತ್ರಕರ್ತರಿಗೆ ಬುದ್ಧಿ ಹೇಳುವಂಥದ್ದು ಅವರ ಭಾಷಣದಲ್ಲಿ. ರಾಜಕೀಯ ಮಾಡಬೇಡಿ ಅಂತ ಹೇಳ್ತಾರೆ. ಮಾರನೆಯ ದಿವಸ DCM ಬರಬೇಕಾಗಿತ್ತು, ಭಾರತೀಯ ಜನತಾ ಪಕ್ಷದವ್ರು ಬರಬೇಕಾಗಿತ್ತು, ರಾಜಕಾರಣಿಗಳು ಬರಬೇಕಾಗಿತ್ತು, ಯಾರೂ ಬರಲಿಲ್ಲ, ಎಲ್ಲರೂ ಗೈರಾದ್ರು ಭಾನುವಾರದಂದು. ಪತ್ರಕರ್ತರ ಮೇಲೆ ಇರುವಂತಹ ಭಯ, ಪತ್ರಕರ್ತರ ಮೇಲೆ ಇದ್ದಂತಹ ಗೌರವ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಹೇಳ್ತಾ ಇದ್ದೀನಿ. hariprakashkonemane ವಿಜಯ ಕರ್ನಾಟಕ ವಿಜಯವಾಣಿನಲ್ಲಿ ಸಂಪಾದಕರಾಗಿದ್ದಂಥವರು. ವಿಸ್ತಾರ ಚಾನೆಲ್ಗೆ ಬಂದರು, ವಿಸ್ತಾರ ಚಾನೆಲ್ನ ಓಪನ್ ಮಾಡಿದ್ರು. ಕನ್ನಡದ ಚಾನೆಲ್ ಒಂದು ಏನೋ ಒಂದು ಕೊಡುತ್ತೆ ಅಂತ ತಿಳ್ಕೊಂಡಿದ್ವಿ. ಆದರೆ ನೇರವಾಗಿ ಅವರು ಚಾನೆಲ್ ಅನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷದ ಅಧಿಕೃತ ವಕ್ತಾರರಾಗಿ ನೇಮಕಗೊಳ್ತಾರೆ. ಜನ ನಂಬಿದ್ದಾರೆ ಪತ್ರಕರ್ತರನ್ನ. ಆದರೆ ಪತ್ರಕರ್ತರ ನಡವಳಿಕೆಗಳನ್ನ ನೋಡ್ತಾ ಇದ್ದಾಗ ಜನಕ್ಕೆ ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರದು ಗೊತ್ತಿಲ್ಲ. ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಜವಾನನಿಂದ ಹಿಡಿದು IAS ಅಧಿಕಾರಿವರೆಗೂ ಭ್ರಷ್ಟಾಚಾರಿಗಳು. ಕೆಲವರು ಒಳ್ಳೆಯವರಿದ್ದಾರೆ, ಕೆಲವರು ಕೈ ಶುದ್ಧ ಇದೆ, ಆದರೆ 100ಕ್ಕೆ 90% ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಒಬ್ಬ ಜವಾನನಿಂದ ಹಿಡಿದು IAS ಶ್ರೇಣಿಯವರೆಗೂ ಎಲ್ಲ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ.
ಮುಖ್ಯಮಂತ್ರಿಗಳು ನನ್ನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಭ್ರಷ್ಟಾಚಾರವನ್ನು ತೆಗೆದುಹಾಕೋದಕ್ಕೆ ಆಗೋದಿಲ್ಲ, ಆದರೆ ಕಂಟ್ರೋಲ್ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಇವತ್ತಿನ ಪರಿಸ್ಥಿತಿ. ಒಬ್ಬ ರಾಜಕಾರಣಿ ರಾಜಕಾರಣಕ್ಕೆ ಎಂಟ್ರಿ ಆಗ್ತಾನೆ ಅಂತಂದ್ರೆ ಅವನಲ್ಲಿ ಏನೂ ಇರೋದಿಲ್ಲ, ಸಾವಿರಾರು ಕೋಟಿಯ ಒಡೆಯ ಆಗ್ತಾನೆ. ಯಾವ ರೀತಿ ಆಗ್ತಾನೆ? ಒಬ್ಬ ಜನಪ್ರತಿನಿಧಿ, ಅವನು ಜನರ ಪ್ರತಿನಿಧಿ, ಜನರಿಂದ ತೆರಿಗೆ ಹಣದಿಂದ ಜೀವನ ಮಾಡಬೇಕಾಗಿದ್ದ ಜನಪ್ರತಿನಿಧಿ ರಾಜ ಮಹಾರಾಜನ ತರ ಇರ್ತಾನೆ. ಇವರನ್ನ ಪ್ರಶ್ನೆ ಮಾಡಬೇಕಾಗಿರುವಂತಹ ಪತ್ರಕರ್ತರು ನೈತಿಕತೆಯನ್ನು ಕಳ್ಕೊಂಡು, ಮೌಲ್ಯಗಳನ್ನ ಕಳ್ಕೊಂಡು ಇವತ್ತು ರಾಜಕಾರಣಿಗಳ ಮುಂದೆ ತಲೆ ತಗ್ಗಿಸಿ ನಿಲ್ಲುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದು ಯಾರು? ನಾವೇ. ಹರಿಪ್ರಕಾಶ್ ಕೋಣೆಮನೆಯವರು ವಿಸ್ತಾರ ಚಾನೆಲ್ಗೆ ಹೋಗ್ತಾ ಇದ್ದಂಗೆ ನಾನೇನು ಅಂತೇಳಿ ಮತ್ತೊಬ್ರು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಹರಿಪ್ರಕಾಶ್ ಕೋಣೆಮನೆಯವರು 2013ರಿಂದ 2018ರವರೆಗೆ 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ವಿಜಯವಾಣಿ ಸಂಪಾದಕರಾಗಿದ್ದಂತಹ ಹರಿಪ್ರಕಾಶ್ ಕೋಣೆಮನೆಯವರು ನರಮೇಧ ಅಂತೇಳಿ ಒಂದು ಪುಸ್ತಕ ಬರೀತಾರೆ. 24 ಆಯ್ತು ಮತ್ತೆಷ್ಟು ಅಂತ ಕೇಳ್ತಾರೆ. ಸಿದ್ದರಾಮಯ್ಯನವ್ರ ಫೋಟೋ ಹಾಕಿ, ಅಂದಿನ ಮುಖ್ಯಮಂತ್ರಿಗಳ ಫೋಟೋ ಹಾಕಿ ನರಮೇಧ ಅಂತ ಪುಸ್ತಕ ಮಾಡಿ ಒಬ್ಬ ವಿಜಯವಾಣಿಯ ಸಂಪಾದಕರಾಗಿದ್ದಂಥವರು ಸಣ್ಣ ಪುಸ್ತಕಗಳನ್ನ ಮಾಡಿ ಎಲೆಕ್ಷನ್ ಟೈಮಲ್ಲಿ 2018ರ ಎಲೆಕ್ಷನ್ ಟೈಮ್ನಲ್ಲಿ ಅವರದೇ ಹೆಸರಿನಲ್ಲಿ ಪ್ರಕಟ ಮಾಡಿ ಹಂಚುವಂತಹ ಕೆಲಸ ಮಾಡಿದ್ದಾರೆ. ಅಂದ್ರೆ ನಾವು ಪತ್ರಕರ್ತರು, ನಮಗೆ ನೈತಿಕತೆ, ನಾವು ನೈತಿಕತೆಯನ್ನು ಕಳ್ಕೊಳ್ತಾ ಇದ್ದೀವ, ಮೌಲ್ಯಗಳನ್ನ ಕಳ್ಕೊಂಡ್ಬಿಟ್ಟಿದ್ದೀವ, ರಾಜಕಾರಣಿಗಳ ಮುಂದೆ ನಾವು ದಯನೀಯ ಸ್ಥಿತಿಗೆ ಇಳ್ಕೊಂಡಿದ್ದೀವ. ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು, ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಇಲ್ಲಿ ಪ್ರಶ್ನೆ ಮಾಡ್ಬೇಕಾಗಿರುವಂಥ ವಿಚಾರಗಳನ್ನ ನಾವು ಬಿಟ್ಬಿಡ್ತೀವಿ. ನೋಡಿ, HR Ranganath ಅವರು, ಪಬ್ಲಿಕ್ ಟಿವಿ ರಂಗಣ್ಣವರು ನಾವು ನಿವೃತ್ತಿ ಘೋಷಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಕನ್ನಡದಲ್ಲಿ ಪತ್ರಕರ್ತರೇ ಇಲ್ಲದಂತಹ ಪರಿಸ್ಥಿತಿ. ಹಿರಿಯ ಪತ್ರಕರ್ತರು ಆಲ್ಮೋಸ್ಟ್ ಎಲ್ಲ ನೇಪಥ್ಯಕ್ಕೆ ಸರಿತಾ ಇದ್ದಾರೆ. ಯುವ ಪತ್ರಕರ್ತರು ಅವರು ಉತ್ಸಾಹವನ್ನು ಕಳ್ಕೊಳ್ತಾ ಇದ್ದಾರೆ. ಇದು ಇವತ್ತಿನ ಪರಿಸ್ಥಿತಿ. ಹರಿಪ್ರಕಾಶ್ ಕೋಣೆಮನೆಯವರ ಬಗ್ಗೆ ಯಾಕೆ ನಾನು ಮಾತಾಡ್ತಾ ಇದ್ದೀನಿ? ಒಬ್ಬ ಪತ್ರಕರ್ತರು ಯಾಕೆ ಬದಲಾವಣೆ ಆಗ್ಬೇಕು ಅಂತಂದ್ರೆ, ನಾವು ಪತ್ರಕರ್ತರು ಆಗ್ಬೇಕಾದ್ರೆ ಸತ್ಯ, ನ್ಯಾಯ, ನೀತಿಯಿಂದ ನಾವು ವರದಿ ಮಾಡ್ತೇವೆ, ಜನರ ಧ್ವನಿಯಾಗಿರ್ತೀವಿ ಅಂತ ಬಂದಿರ್ತೀವಿ. ಆದ್ರೆ ಇಲ್ಲಿ ಆಗ್ತಾ ಇರೋದೇನು? ನೇರವಾಗಿ ನೇರವಾಗಿ ರಾಜಕೀಯ ಪಕ್ಷಗಳನ್ನ ಸಪೋರ್ಟ್ ಮಾಡ್ತಾ ಇರುವಂಥದ್ದು. ಸಂತೋಷ್ ಲಾಡ್ ಅವರು ಅಜಿತ್ ಹನ್ಮಕ್ಕನವರಿಗೆ ಕೇಳಿದಂತ ಒಂದು ಪ್ರಶ್ನೆ, ಸಂತೋಷ್ ಲಾಡ್ ಅವರು ನೀವು ಸಹ ನಿಮ್ಮ ಸ್ಥಾನದಲ್ಲಿ ನಾನು ಇದ್ದಿದ್ರೆ ನಾನು ಹಾಗೆ ಮಾಡ್ತಾ ಇದ್ದೆ ಅಂತಂದಾಗ ಅಜಿತ್ ಹನ್ಮಕ್ಕನವರ ಆ ಒಂದು ನಗು ತನ್ನ ಅವರ ನಿಸ್ಸಹಾಯಕತೆಯನ್ನು ತೋರಿಸ್ಬಿಡ್ತು. ಅವ್ರಿಗೆ TRP ಬೇಕು, ಅವ್ರಿಗೆ ಅವರ ಚಾನೆಲ್ ಬೆಳಿಬೇಕು, ಇಷ್ಟೇ. ಜನ ಹೇಗ್ ಬೇಕಾದ್ರೂ ಹೋಗ್ಬೋದಲ್ಲ. ಅದೇ ಅಜಿತ್ ಹನುಮಕ್ಕನವರು ಯುವ ಪತ್ರಕರ್ತರಾಗಿದ್ದಾಗ ಏನೆಲ್ಲ ಸುದ್ದಿಗಳನ್ನ ಮಾಡಿದ್ರು, ಭರವಸೆಯ ಪತ್ರಕರ್ತ ಅನ್ನಿಸ್ಕೊಂಡಿದ್ರು.
ಸೌಜನ್ಯರ ಪ್ರಕರಣದಲ್ಲಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತಂದ್ರು. ಇದೇ ಹರಿಪ್ರಕಾಶ್ ಕೋಣೆಮನೆಯವರು ಉತ್ತರ ಕನ್ನಡ ಭಾಗದವರು, ಕರಾವಳಿಯ ಭಾಗದವರು. ತನ್ನ ಭಾಗದಲ್ಲಿ ನಡೆದಂತಹ ಸೌಜನ್ಯರ ಪ್ರಕರಣ ಇರ್ಬೋದು, ಹೆಣ್ಣು ಮಕ್ಕಳ ಮೇಲೆ ನಡೆದಿರುವಂತಹ ದೌರ್ಜನ್ಯಗಳ ಬಗ್ಗೆ ಒಂದು ವರದಿ ಮಾಡಲಿಲ್ಲ ಅವರು, ಒಂದು ವರದಿ ಮಾಡಲಿಲ್ಲ. ಸಂಪಾದಕರಾಗಿದ್ದುಕೊಂಡು ಅಂದಿನ ಮುಖ್ಯಮಂತ್ರಿಯ ವಿರುದ್ಧ ನರಮೇಧ ಅಂತ ಪುಸ್ತಕ ಮಾಡಿದ್ರು, ಯಾರೂ ಪ್ರಶ್ನೆ ಮಾಡಲಿಲ್ಲ. ಪಾಪ ಯಾರೋ ವಿಸ್ತಾರ ಚಾನಲ್ಗೆ ಹಣ ಹಾಕಿದ್ರು, ಇವರನ್ನ ನಂಬಿ ಹಾಕಿದ್ರು, ಅದು ಅರ್ಧಕ್ಕೆ ಬಿಟ್ಟೋದ್ರು. ಪತ್ರಕರ್ತರೆನ್ನಿಸಿಕೊಂಡವರು ರಾಜಕೀಯಕ್ಕೆ ಹೋಗೋದು ತಪ್ಪಲ್ಲ, ಆದರೆ ಪತ್ರಕರ್ತರ ಹುದ್ದೆಗೆ ಬಂದ ಮೇಲೆ ನ್ಯಾಯಯುತವಾಗಿ ನಾವು ನ್ಯಾಯ ಸಲ್ಲಿಸಬೇಕಲ್ಲ. ಹಾಗಾದ್ರೆ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನು ಬಳಸ್ಕೊಂಡು ಆತ್ಮದ್ರೋಹ ಮಾಡ್ಕೊಳ್ತಾ ಇದೀವ ನಾವು? ನಮಗೆ ನಾವೇ ಆತ್ಮದ್ರೋಹ ಮಾಡ್ಕೊಳ್ತಾ ಇದೀವ ನಾವು? ಪ್ರಶ್ನೆ ಮಾಡ್ಬೇಕಲ್ಲ ನಾವು. ನಾವು ಪ್ರಶ್ನೆನೇ ಮಾಡ್ತಾ ಇಲ್ಲ, ನಾವು ಪ್ರಶ್ನೆನೇ ಮಾಡ್ತಾ ಇಲ್ಲ. ಸ್ಯಾಟಲೈಟ್ ಚಾನೆಲ್ಗಳಂದ್ರೆ ಇವತ್ತು ಯಾವ ಸ್ಥಿತಿಗೆ ನೋಡ್ತಾ ಇದ್ದಾರೆ ಅಂತಂದ್ರೆ, ಇವರೇನ್ ಮಹಾ ಅಂತ ನೋಡ್ತಾ ಇದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಆ ಪರಿಸ್ಥಿತಿಗೆ ತಮಗೆ ತಾವೇ ತಂದಿಟ್ಕೊಂಡಿದ್ದಾವೆ. ಅದಕ್ಕೆ ನಿಮ್ಮ Akshara Mediaದ ಕಳಕಳಿ ಇಷ್ಟೇನೆ. ಪತ್ರಕರ್ತರೇ, ದಯಮಾಡಿ ಬದಲಾವಣೆ ಆಗಿ, ಪತ್ರಿಕೋದ್ಯಮವನ್ನು ಉಳಿಸಿ, ಪತ್ರಿಕೋದ್ಯಮವನ್ನು ಉಳಿಸಿ, ಬದಲಾವಣೆಯಾಗಿ. ಪತ್ರಕರ್ತರೇ, ಪತ್ರಿಕೋದ್ಯಮವನ್ನು ಉಳಿಸಿ, ದಯಮಾಡಿ ಉಳಿಸಿ. ಯಾಕಂದ್ರೆ ಸ್ವತಂತ್ರ ಭಾರತದಲ್ಲಿ ನಮಗೆ ಪ್ರಶ್ನಿಸುವಂತಹ ಹಕ್ಕು ಕೊಟ್ಟಿರುವುದು, ಭ್ರಷ್ಟ ಅಧಿಕಾರಿಗಳನ್ನ, ಭ್ರಷ್ಟ ರಾಜಕಾರಣಿಗಳನ್ನ ಪ್ರಶ್ನಿಸುವಂತಹ ಅಧಿಕಾರ ಕೊಟ್ಟಿರುವಂಥದ್ದು ಜನರ ಧ್ವನಿಯಾಗೋದಕ್ಕೆ ಕೊಟ್ಟಿರೋದು. ರಾಜಕಾರಣಿಗಳ ಓಲೈಕೆಗೆ, ಅವರ ಓಟುಗಳಿಗೋಸ್ಕರವಾಗಿ ನಮ್ಮನ್ನ ನಾವು ಅರ್ಪಿಸ್ಕೊಳ್ಳೋದಲ್ಲ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.